Today we have gathered here to celebrate the result that we have related to academic year 25, 26, 25, 24, 25, and now we have gathered here to honor the toppers of Sri Vijaya PU College, the twinkling stars of Sri Vijaya PU College. Now I'd like to request our beloved principal to proceed the
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು 2025ನೇ ಸಾಲಿನ ದ್ವಿತೀಯ PUC ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದೆ. ಹೊರಬಿದ್ದ ನಂತರ ನಮ್ಮ ಮಕ್ಕಳ ಸಾಧನೆಯನ್ನು ಅಭಿನಂದಿಸಲಿಕ್ಕೆ, ಶ್ಲಾಘಿಸಲಿಕ್ಕೆ ಎಲ್ಲ ಪೋಷಕರು ಹಾಗೂ ಉಪನ್ಯಾಸಕ ಮಿತ್ರರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಸಂಭ್ರಮದಿಂದ ಇವತ್ತು ಸೇರ್ಕೊಂಡಿದ್ದೇವೆ. ಈ ಒಂದು ಸಂಭ್ರಮಾಚರಣೆ ಸ್ವಲ್ಪ ಒಂದು ದಿನ ತಡ ಆಗಿದೆ. ಆದರೂ ತುಂಬ ಅಚ್ಚುಕಟ್ಟಾಗಿ ನಾವು ಪಟಾಕಿ ಸಿಡಿಸೋದ್ರೊಂದಿಗೆ ಮತ್ತು ನಮ್ಮ ತಾಲೂಕಿನ ಎರಡು ಅವಳಿ ತಾಲೂಕು ನ್ಯಾಮತಿ ಮತ್ತು ಹೊನ್ನಾಳಿ, ಈ ಅವಳಿ ತಾಲೂಕಿನಲ್ಲಿ ಟಾಪರ್ಸ್ಗಳಾಗಿ ಹೊರಹೊಮ್ಮಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಿಕ್ಕೆ ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೇವೆ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಉಪನ್ಯಾಸಕರ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ, ನಾನು ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ವರ್ಷವೂ ಸಹ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವಳಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನವನ್ನು ನಮಗೆ ಮತ್ತೊಮ್ಮೆ ಪ್ರಪ್ರಥಮ ಸ್ಥಾನವನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಕುಮಾರಿ ದಿವ್ಯಾ VS 600ಕ್ಕೆ 586 ಅಂಕಗಳನ್ನು ಗಳಿಸುವುದರೊಂದಿಗೆ ಅವಳಿ ತಾಲೂಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದರೆ, ಸಹನಾ ಎಜೆ ಎಂಬ ವಿದ್ಯಾರ್ಥಿನಿ ವಾಣಿಜ್ಯ ವಿಭಾಗದಲ್ಲಿ 600ಕ್ಕೆ 574 ಅಂಕಗಳನ್ನು ಗಳಿಸುವುದರೊಂದಿಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರಪ್ರಥಮ ಸ್ಥಾನವನ್ನು ಗಳಿಸಿ ಕಾಲೇಜಿಗೆ ಕೀರ್ತಿಯನ್ನು ತಂದಿರ್ತಾರೆ. ಅದೇ ರೀತಿ ವಿಶೇಷ ಅಂದರೆ ಈ ಬಾರಿ ಇನ್ನೊಂದು ವಿಶೇಷ ಏನಂದರೆ, ನಂತರದ ಎರಡು ಸ್ಥಾನಗಳನ್ನು ಸಹ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳೇ ವಿದ್ಯಾರ್ಥಿನಿಯರೇ ಗಳಿಸಿರ್ತಕ್ಕಂಥದ್ದು ಇನ್ನೊಂದು ಈ ಸಲದ ಹೆಮ್ಮೆಯ ಗರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಾಧನೆಗೆ ಕಾರಣರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅವರನ್ನು ಅಚ್ಚುಕಟ್ಟಾಗಿ ಅಣಿಗೊಳಿಸಿರ್ತಕ್ಕಂಥ ಎಲ್ಲ ಉಪನ್ಯಾಸಕ ವೃಂದಕ್ಕೆ ಹಾಗೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿರ್ತಕ್ಕಂಥ ಪೋಷಕ ಬಂಧುಗಳಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಅವರಿಗೆ ನಾವು ಅಭಿನಂದಿಸಲಿಕ್ಕೆ ಮುಂದಾಗ್ತಾ ಇದ್ದೇವೆ.
ಹೀಗೆ ಒಂದೇ ಸರಿ ಯೂನಿಫಾರ್ಮ್ ವಿವೇಕ್. ಅಭಿನಂದನೆಗೆ ಅರ್ಹ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಈ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಕಾಲೇಜಿನ ಫಲಿತಾಂಶವನ್ನು ಉನ್ನತಿಗೆ ಕೊಂಡೊಯ್ದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸುಮಾರು 37 ಡಿಸ್ಟಿಂಕ್ಷನ್ ವಿಜ್ಞಾನ ವಿಭಾಗದಲ್ಲಿ, 19 ಡಿಸ್ಟಿಂಕ್ಷನ್ ವಾಣಿಜ್ಯ ವಿಭಾಗದಲ್ಲಿ ತಂದುಕೊಟ್ಟಿದ್ದಾರೆ. ಅದೇ ರೀತಿ ಫಸ್ಟ್ ಕ್ಲಾಸ್ ಒಟ್ಟಾರೆ 100 ಫಸ್ಟ್ ಕ್ಲಾಸ್ಗಳನ್ನು ಕಾಲೇಜಿನ ವಿದ್ಯಾರ್ಥಿಗಳು ನಮಗೆ ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿದೆ. ಈ ಎಲ್ಲ ಸಾಧನೆಯನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಿರಲಿ. ಅವರಿಗೆ ದೇವರು ಎಲ್ಲ ರೀತಿಯ ಒಂದು ಸಾಮರ್ಥ್ಯವನ್ನು ಮುಂದಿನ ದಿನಗಳಲ್ಲಿ ನೀಡಲಿ. ನಮ್ಮ ಒಂದು ಸದಭಿರುಚಿಯ ಹಾರೈಕೆ ಅವರಿಗೆ ಸದಾ ಅವರ ಜೊತೆಯಲ್ಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮುಂದೆ ಬರ್ತಕ್ಕಂಥ CET ಮತ್ತು ನೀಟ್ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಕ್ಕಳು ಎದುರಿಸ್ತಾ ಇದ್ದಾರೆ. ಆತ್ಮವಿಶ್ವಾಸದಿಂದ ಆ ಪರೀಕ್ಷೆಗಳನ್ನು ಎದುರಿಸುವಲ್ಲಿ ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ನಡೆದಿದೆ. ಆ ಪರೀಕ್ಷೆಗಳನ್ನು ಅವರು ಯಶಸ್ವಿಯಾಗಿ ಎದುರಿಸಲಿ. ಇನ್ನೂ ಉನ್ನತವಾದಂಥ ಸಾಧನೆಯನ್ನು ಈ ಹಿಂದಿನ ದಿನಗಳಲ್ಲಿ ಮಾಡಿರುವಂತೆ ವಿದ್ಯಾರ್ಥಿಗಳು ಮಾಡಿ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹೊನ್ನಾಳಿ ಮತ್ತು ನ್ಯಾಮತಿ ಈ ಅವಳಿ ತಾಲೂಕಿನಲ್ಲಿ ಹಾರಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ವಿಶೇಷ ಸತತವಾಗಿ 5ನೇ ಬಾರಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವಳಿ ತಾಲೂಕಿನಲ್ಲಿ ಪ್ರಪ್ರಥಮ ಸ್ಥಾನವನ್ನು ಗಳಿಸುತ್ತಲೇ ಮುನ್ನಡೆಸ್ತಾ ಇದ್ದಾರೆ. ಇದು ನಮಗೆ ತುಂಬ ಸಂತಸವನ್ನು ನೀಡಿದೆ ಅಂತ ಈ ಸಂದರ್ಭದಲ್ಲಿ ಹಂಚಿಕೊಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಒಂದು ಈ ಅಭಿನಂದನೆಯನ್ನು ಮುಗಿಸ್ತಾ ಇದ್ದೇನೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಎಜಿ. ನಾನು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನಲ್ಲಿ ಓದ್ತಾ ಇದ್ದೀನಿ. ಶ್ರೀ ವಿಜಯ PU college ಜ್ಞಾನಸಾಗರದಲ್ಲಿ ಓದ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದನೇ ನಾನು ಇವತ್ತಿಲ್ಲಿ ಓದಲಿಕ್ಕೆ ಅನುಕೂಲ ಆಗಿದೆ. ಅವರು ಫೀಸ್ ಕಟ್ಟಿ, ಅವರು ಪ್ರೋತ್ಸಾಹ ಇಲ್ಲದೆ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅದ್ರ ನಂತರ ನನ್ನ ಗುರುಗಳು, ನನಗೆ 2 ವರ್ಷದಿಂದ ಟೀಚ್ ಮಾಡಿರೋಂಥ ಗುರುಗಳು, ಅವರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಬೆನ್ನ ಹಿಂದೆ. ಇವತ್ತು ನಂದು ಏನೇ ಮಾರ್ಕ್ಸ್ ಬಂದಿದ್ದರೂ ಕೂಡ ಅದು ಅವ್ರದ್ದೇ ಜಾಸ್ತಿ ಕಾಂಟ್ರಿಬ್ಯೂಷನ್ ಇರೋದು. ಅವ್ರು ಚೆನ್ನಾಗಿ ಪಾಠ ಮಾಡಿದ್ದಕ್ಕೋಸ್ಕರ ನಮಗೆ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ.
ನಮ್ಮ ವಿಜಯ ಕಾಲೇಜಿನ ಪ್ರಾಂಶುಪಾಲರಾದ ವಸಂತ್ ಸರ್ ಅವರು ಕೂಡ ತುಂಬ ಬೆನ್ನೆಲುಬಾಗಿ ನಿಂತಿದ್ದರು ನಮಗೆಲ್ಲ. ಮತ್ತು ನಾನು ಕಾಮರ್ಸಲ್ಲಿ 574, 600ಗೆ 574 ತೆಗೆದು ಅವಳಿ ತಾಲೂಕು ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದೀನಿ. ಕ್ಲಾಸ್ ರೂಮ್ಸಲ್ಲಿ ಟೀಚ್ ಮಾಡುವಾಗ ತುಂಬ ಪ್ರೋತ್ಸಾಹ ಮಾಡ್ತಿದ್ರು. ಎಲ್ಲ ಕ್ವಶನ್ಸ್ ಪಾಠ ಮಾಡ್ತಾ ಇರುವಾಗನೇ ಕ್ವಶನ್ಸ್ ಕೇಳ್ತಾ ಇದ್ರು. ನಾವು ಆನ್ಸರ್ ಮಾಡೋವರೆಗೂ ಬಿಡ್ತಿದ್ದಿಲ್ಲ. ಮತ್ತು ನಮಗೆ ರೀಚ್ ಆಗಿದೆಯಾ ಇಲ್ವಾ ಅಂತ ಕನ್ಫರ್ಮೇಷನ್ ಮಾಡ್ಕೊತಿದ್ರು. ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ಸೋರ್ಸ್ಗಳನ್ನ ಕೂಡ ಯಾವುದೇ ಏನು ಅಂದರೆ ಹಿಂಜರಿಕೆ ಇಲ್ಲದೇ ಎಷ್ಟು ಬೇಕೋ ಅಷ್ಟು ಸೋರ್ಸ್ಗಳನ್ನ ಕೊಡ್ತಾ ಇದ್ದರು. ಮತ್ತು ತುಂಬ ಪ್ರಿಪ್ರೇಟ್ರಿಗಳನ್ನ ಮಾಡಿದ್ದಾರೆ. ನಮಗೆ ಅದು ತುಂಬ ಹೆಲ್ಪ್ ಆಗಿದೆ. ನಮಗೆ ಡಿಸೆಂಬರಲ್ಲೆಲ್ಲ ಆಲ್ರೆಡಿ ಪೋರ್ಷನ್ಸ್ನ ಮುಗಿಸಿದ್ರು. ಜನ್ವರಿಯಿಂದನೇ ಪ್ರಿಪ್ರೇಟ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಒಂದು 5ರಿಂದ 6 ಪ್ರಿಪ್ರೇಟ್ರಿಗಳನ್ನ ಬರೆದಿದ್ದೀವಿ. ಇದರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಸರ್. ಅವ್ರು ಇಲ್ಲೇ ಓದಕ್ಕಂತ ನಮಗೆ ತುಂಬ ಟೈಮ್ ಕೊಡ್ತಿದ್ರು ಪೋರ್ಷನ್ಸ್ ಆದಮೇಲೆ. ಮತ್ತು ಮನೆಗೆ ಹೋಗಿ ಸಂಜೆ ಫ್ರೆಶ್ ಅಪ್ ಎಲ್ಲ ಆಗಿ ಒಂದು 6:30ಗೆಲ್ಲ ಓದಕ್ಕೆ ಕುತ್ಕೊತಿದ್ವಿ. ಮತ್ತು ಬೆಳಗ್ಗೆ 4:30, 5 ಗಂಟೆ ಹಾಗೆ ಎದ್ದು ಮತ್ತೆ ಓದಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ. ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಓದೋಕ್ಕೆಲ್ಲ. ಸ್ಟಡಿ ಅವರ್ಸ್ ಎಲ್ಲ ಇವರೇ ಅಂದರೆ ಬೇಗ ಪೋರ್ಷನ್ಸ್ ಮುಗಿಸಿ ಸ್ಟಡಿ ಅವರ್ಸಿಗೆ ತುಂಬ ಟೈಮ್ ಕೊಡ್ತಿದ್ರು. ಎಲ್ಲರೂ ಕೂಡ ಸಂಜೆ ನಮಗೆ ಬೆಳಗ್ಗೆ 9 to 4:30 college ಇರ್ತಿದ್ರೆ 3ಯಿಂದ 4:30ವರೆಗೂ ರಿವಿಷನ್ಸ್ ಕ್ಲಾಸಸ್ ಅಂತಲೇ ಮಾಡ್ತಿದ್ರು ನಮಗೆ ಪ್ರತಿನಿತ್ಯ. ಆ ರಿವಿಷನ್ಸ್ ಕ್ಲಾಸಸಲ್ಲಿ ನಮಗೆ ಫೀಡ್ಬ್ಯಾಕ್ ತೊಗೊತಿದ್ರು. ನಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಎಷ್ಟುಸಲ ಕೇಳಿದ್ರು ಕೂಡ ಕ್ಲಿಯರ್ ಮಾಡ್ತಿದ್ರು. ಮತ್ತು ಪ್ರಿಪ್ರೇಟ್ರಿ ಮಾಡಿ ತಕ್ಷಣ ಅದನ್ನು ಕರೆಕ್ಷನ್ ಮಾಡಿಕೊಟ್ಟು ಏನು ತಪ್ಪಿದೆ, ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ನಾವು ಸರಿ ಮಾಡ್ಕೊಬೇಕು, ಆ್ಯನ್ಯುವಲ್ ಎಕ್ಸಾಮಲ್ಲಿ ಯಾವುದನ್ನ ಕರೆಕ್ಟಾಗಿ ಬರಿಬೇಕು, ಎಲ್ಲಿ ಮಾರ್ಕ್ಸ್ ತೆಗಿತಾರೆ ಅಂತೆಲ್ಲ ಹೇಳಿಕೊಟ್ಟು ತುಂಬ ಫೀಡ್ಬ್ಯಾಕ್ಸ್ನ ಕೊಡ್ತಾಯಿದ್ರು. ಮತ್ತು ಮನೆಗೆ ಕೂಡ ಬಂದು ನಾವು ಹೆಂಗೆ ಓದ್ತಾ ಇದ್ದೀವಿ ಅಂತೆಲ್ಲನೂ ಕೂಡ ಬಂದು ಮನೆಗೂ ವಿಸಿಟ್ ಮಾಡಿ ನೋಡಿಕೊಂಡು ಕೂಡ ಹೋಗ್ತಿದ್ರು ಟೀಚರ್ಸ್ಗಳು.
ಕೊನೆಯದಾಗಿ ಅಂದರೆ ಮುಂದಿನ ಬರುವಂಥ ವಿದ್ಯಾರ್ಥಿಗಳಿಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ? ಲಾಸ್ಟ್ ಶಿಕ್ಷಣದಲ್ಲಿ ಎಷ್ಟು ಹೆಚ್ಚಿಗೆ ಮಾರ್ಕ್ಸ್ ತೆಗೆದುಕೊಳ್ಬೇಕು ಅಂತ.
ಹಾಂ, ಎಲ್ಲರೂ ಇನ್ನೂ ಮುಂದೆ ಬರುವಂಥ ವಿದ್ಯಾರ್ಥಿಗಳು ನನ್ನ ಥರನೇ ನನಗಿಂತ ಜಾಸ್ತಿ ಮಾರ್ಕ್ಸ್ ತೆಗೆದು ಇನ್ನೂ ಉನ್ನತವಾಗಿ ಎಲ್ಲರೂ ಮಾರ್ಕ್ಸ್ ತೆಕ್ಕೊಂಡು ನಿಮ್ಮ ಜಿಲ್ಲೆಗಳಿಗೆ, ನಿಮ್ಮ ತಾಲೂಕುಗಳಿಗೆ, ನಿಮ್ಮ ಕಾಲೇಜ್ಗಳಿಗೆ, ತಂದೆ ತಾಯಿಯರಿಗೆ, ಗುರುಗಳಿಗೆ ಎಲ್ಲರಿಗೂ ಕೀರ್ತಿಯನ್ನು ತಂದುಕೊಡಿ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ.
ತಂದೆ. Thank you.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ VS. ನಾನು ಹೊನ್ನಾಳಿಯಲ್ಲಿರುವಂತಹ ಶ್ರೀ ವಿಜಯ PU ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು, ಹೊನ್ನಾಳಿ ಮತ್ತು ನ್ಯಾಮತಿ ಎರಡು ಅವಳಿ ತಾಲೂಕಿಗೆ 586 ಅಂಕಗಳನ್ನ ಪಡೆದುಕೊಂಡು ಸೈನ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನನ ಗಳಿಸಿರ್ತೀನಿ. ಈ ಪ್ರತಿಯೊಂದು ವಿದ್ಯಾರ್ಥಿ ಹಿಂದ್ಗಡೆ ಪೋಷಕರಾಗಿರ್ಬೋದು ಅಥವಾ ಉಪನ್ಯಾಸಕರಾಗಿರ್ಬೋದು, ಅವರೆಲ್ಲರ ಬೆಂಬಲ ಕೂಡ ನಮ್ಮ ಪ್ರತಿ ವಿದ್ಯಾರ್ಥಿಗೂ ಕೂಡ ಇರುತ್ತೆ. ಅದೇ ರೀತಿ ನನ್ನ ಈ ಸಾಧನೆಗೂ ಕೂಡ ನನ್ನ ಪೋಷಕರಾಗಿರ್ಬೋದು ಹಾಗೂ ನನ್ನ ಉಪನ್ಯಾಸಕರಾಗಿರ್ಬೋದು, ಅವರ ಕೆಲಸ ಎಲ್ಲ ಇದೆ. ಬರೀ ನನ್ನ ಪರಿಶ್ರಮ ಅಷ್ಟೇ ಅಲ್ಲದೆ ಅವರ ಪರಿಶ್ರಮ ಕೂಡ ಇದೆ. ನನ್ನ ತಂದೆ ತಾಯಿ ಆಗಿರ್ಬೋದು, ಅವರು ಪ್ರತಿದಿನ ಕೂಡ ನಾನು ಕೇಳಿದ್ದೆಲ್ಲ ಮಾಡಿಕೊಡೋದಾಗಿರ್ಬೋದು ಅಥವಾ ಪ್ರತಿದಿನ ಬೆಳಗ್ಗೆ ಎಬ್ಬಿಸೋದಾಗಿರ್ಬೋದು, ಅದೇ ರೀತಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪ್ರೋತ್ಸಾಹನ ನೀಡಿದ್ದಾರೆ. ಉಪನ್ಯಾಸಕರು ಕೂಡ ಒಳ್ಳೆಯ ಪಾಠವನ್ನು ಮಾಡಿದ್ದಾರೆ. ಏನೇ ಡೌಟ್ಸ್ ಇದ್ದರೂ ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀವಿ.
ಬೆಳಗ್ಗೆ 7 ಗಂಟೆಗೆ ಕೂಡ ನಮಗೆ ಕಾಲೇಜ್ ಸ್ಟಾರ್ಟ್ ಆಗ್ತಿತ್ತು. ಆ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಕೂಡ ನಮಗೆ ಬಹಳ ಉಪಯೋಗ ಆಗಿದೆ. ಯಾವುದೇ ವಿಚಾರ ಆಗಲಿ, ಕಷ್ಟ ಅನ್ನೋದು ಯಾವುದೂ ಇಲ್ಲ. ಇಷ್ಟಪಟ್ಟು ಮಾಡಿದರೆ ಎಲ್ಲದೂ ಕೂಡ ಈಸಿನೇ ಆಗಿರುತ್ತೆ. ಅದು ನಮ್ಮ ಮೇಲೆ ಡಿಪೆಂಡು. ನಾವು ಯಾವುದನ್ನು ಇಷ್ಟಪಡ್ತೀವೋ ಅದನ್ನು ಕಷ್ಟಪಟ್ಟು ಓದಿದರೆ ಯಾವುದು ಕೂಡ ತುಂಬ ಕಷ್ಟ ಏನಾಗಲ್ಲ, ಸರಳವಾಗೇ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ.
Thank you. ನಮಸ್ತೆ.
ನಮಸ್ತೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಎಂ ಅಂತ. ನಾನು ನ್ಯಾಮತಿಯಿಂದ ಬಂದಿರೋದು. ಆದರೆ ನಾನು ಪ್ರಥಮ PUC ಮತ್ತು ದ್ವಿತೀಯ PUC ಎರಡೂ ಕೂಡ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಲ್ಲೇ ಮಾಡ್ಕೊಂಡಿರೋದು. ನಾನು ಈ ಬಾರಿ ನಡೆದಂಥ ಸೆಕೆಂಡ್ PUC ಪರೀಕ್ಷೆಯಲ್ಲಿ 576ನ್ನು ವಿಜ್ಞಾನ ವಿಭಾಗದಲ್ಲಿ ತಗೊಂಡಿದ್ದೀನಿ. ಮೊದಲನೇದಾಗಿ ನನ್ನ ಪೇರೆಂಟ್ಸಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇವತ್ತು ಏನೇ ಆಗಿದ್ದರೂ ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ಅದಕ್ಕೆ ಕಾರಣನೇ ಅವರು. ಆಮೇಲೆ ನಮ್ಮ ಟೀಚರ್ಸು, ಅದು ಪ್ರೈಮರಿಯಿಂದನೂ ಹಿಡಿದು ಹೈಸ್ಕೂಲಿಂದನೂ ಹಿಡಿದು ಕಾಲೇಜ್ವರೆಗೂ ಪ್ರತಿಯೊಬ್ಬರೂ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಆಶೀರ್ವಾದದಿಂದ ನಾವು ಇವತ್ತು ಇಲ್ಲಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ನಮ್ಮ ಕಾಲೇಜ್ ಅಂತ ಬಂದರೆ ಈ ವರ್ಷದ ಪ್ರಾರಂಭದಿಂದನೇ ನಮಗೆ ಎನ್ಕರೇಜ್ ಮಾಡೋದಕ್ಕೆ ಶುರು ಮಾಡಿದರು. ಪ್ರತಿದಿನ 7 ಗಂಟೆಗೆ ಕ್ಲಾಸ್ ಇರ್ತಿತ್ತು. ಅವ್ರ ಮಕ್ಳ ಥರನೇ ನಮಗೆ ಬಂದುಬಿಟ್ಟು ಪರ್ಸ್ನಲ್ ಕೇರ್ ತೊಗೊಂಡಿದ್ದಾರೆ. ನೀವು ಎಲ್ಲೆಲ್ಲಿ ಎಡವಿದಿರೋ ಅಲ್ಲೆಲ್ಲ ತಿದ್ಕೊಳ್ಳಿ ಅಂತ ನಮಗೆ ಹೇಳಿದ್ದಾರೆ. ಸೆಪ್ಟೆಂಬರ್ ಅನ್ನೋಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಸಿಲೆಬಸ್ ಎಲ್ಲ ಮುಗ್ದೋಗಿತ್ತು. ಅದ್ರ ಜೊತೆಗೆ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇನ್ನು ಥಿಯರಿ ವಿಷಯ ಅಂತ ಬಂದಾಗ ಅದು ನಮಗೆ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದಾರೆ. ಸೈನ್ಸ್ ಅಂದರೆ ಕಷ್ಟ, ಮಾರ್ಕ್ಸ್ ಮಾಡೋಕ್ಕಾಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಅರ್ಥ ಮಾಡ್ಕೊಂಡ್ರೆ ಯಾವ ವಿಷಯನೂ ಕಷ್ಟ ಅಲ್ಲ, ನಾವು ಅದನ್ನು ಪ್ರೀತಿಯಿಂದ ಕಲಿಬೇಕಷ್ಟೆ. ಅದಕ್ಕೆ ನನ್ನ ಟೀಚರ್ಸಿಗೆ ನಾನು ತುಂಬ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಅವ್ರ ಪ್ರೋತ್ಸಾಹದಿಂದನೇ ನಾವು ಇವತ್ತಿಲ್ಲಿದ್ದೀವಿ. ನಮ್ಮ ಕಾಲೇಜಿಗೆ, ನಮ್ಮ ಪ್ರಿನ್ಸಿಪಲ್ಗೆ, ನಮ್ಮ ಲೆಕ್ಚರರ್ಸಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟ.
Thank you.
ಎಲ್ರಿಗೂ ನನ್ನ ಶುಭೋದಯಗಳು. ನಾನು ವಿಜ್ಞಾನ ವಿಭಾಗದಲ್ಲಿ 600ಕ್ಕೆ 577 ಅಂಕಗಳನ್ನು ಪಡೆದು ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಪೇರೆಂಟ್ಸ್ಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಲ್ಲ ಅಂತ ಅಂದರೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಮತ್ತು ನಮ್ಮ ಟೀಚರ್ಸು, ಆ್ಯಕ್ಚುಲಿ ಟೀಚರ್ಸು ಸಹ ಸೆಕೆಂಡ್ ಪೇರೆಂಟ್ಸ್ ಇದ್ದಂಗೆ ನಮ್ಮನ್ನ ತುಂಬಾ ಕೇರ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬೊಬ್ಬರು ಟೀಚರ್ಸ್, ಒಬ್ಬೊಬ್ಬರು ಲೆಕ್ಚರ್ಸು ಸಹ ಇಲ್ಲಿ ಇರೋರು ಒಬ್ಬೊಬ್ಬರು ಒಂದೊಂದು ವಜ್ರ ಅಂತ ಹೇಳ್ಬೋದು. ಅವರು ತುಂಬಾ ಕೇರ್ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವಿಲ್ಲಿ ನಿಂತ್ಕೊಂಡು ಇಷ್ಟು ಮಾತಾಡ್ತಿದ್ದೀವಿ, ಇಷ್ಟು ಪ್ರೈಸ್ ಇಡೀ ಹೊನ್ನಾಳಿ ಒಂದು ಇದೊಂದು ಕಾಲೇಜ್ ಆಗಿದೆ. ಚಿಗುರು ಎಜುಕೇಷನ್ ಟ್ರಸ್ಟ್ ಇದೇ ರೀತಿ ಇನ್ನೂ ಹೆಚ್ಚು ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಕಾಮರ್ಸ್ ವಿಭಾಗನೂ ಇದೆ, CA ಆಗಿರ್ಬೋದು, ಇದೇ ರೀತಿ ತುಂಬ ವಿದ್ಯಾರ್ಥಿಗಳು ಹೊರಹೊಮ್ಮಲಿ. ಚಿಗುರು ಎಜುಕೇಷನ್ ಟ್ರಸ್ಟ್ ಇನ್ನೂ ಇದೇ ರೀತಿ ಚಿಗುರ್ತಾ ಇರಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ. ದಾವಣಗೆರೆಯಲ್ಲಿ ಇಂತಹ ಹೊನ್ನಾಳಿ ಕಾಲೇಜಲ್ಲಿ ಇಂಥ ಅತ್ಯುತ್ತಮ ಫಲಿತಾಂಶ ಬಂದಿದೆ, ಇನ್ನೂ ಬೇರೆ ಕಡೆ ಯಾಕೆ ಹೋಗೋದು, ಇಲ್ಲೇ ಬರೋದರಿಂದ ಇನ್ನೂ ನಿಮ್ಮ ಒಂದು ಭವಿಷ್ಯನೂ ಸಹ ಉಜ್ವಲಗೊಳ್ಳುತ್ತೆ. ಹಾಗೆ ಈ ಒಂದು ಕಾಲೇಜನ್ನು ಚೂಸ್ ಮಾಡ್ಕೊಂಡಿರೋದ್ರಿಂದ ಈ ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿದೆ. ಈ ಒಂದು ಆಪರ್ಚುನಿಟಿ ಕೊಟ್ಟಿರೋದಂತಹ ಪ್ರಿನ್ಸಿಪಲ್ ಸರ್ಗೆ ಆ್ಯಂಡ್ ಮೋಸ್ಟ್ಲಿ ನಮ್ಮ ಲೆಕ್ಚರ್ಸ್ಗೆ ನಾನು ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Heartily thank you so much and congratulations to all.
Madam ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಹೇಳಿ, ತಾವು ಯಾರು ಅಂತ?
ನನ್ನ ಹೆಸರು ಶೋಭಾ, ನಮ್ಮ ಮನೆಯವ್ರ ಹೆಸರು ರಂಗನಾಥ್ ಎಸ್ ಅಂತೇಳಿ. ನಾವಿಬ್ಬರು ಟೀಚರ್ಸು. ನನ್ನ ಮಕ್ಕಳು ಇಲ್ಲಿ ಟ್ವಿನ್ಸ್ ಇಬ್ಬರು, ಸಾಕ್ಷಿ ಸೌರಭ ಅಂತೇಳಿ. ಸಾಕ್ಷಿ ಅನ್ನೋಳು ಸೈನ್ಸಲ್ಲಿ 96% ತಕ್ಕೊಂಡಿದ್ದಾಳೆ. ಸೌರಭ ಅನ್ನೋಳು 96% ತಕ್ಕೊಂಡಿದ್ದಾಳೆ. ನಂಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ನನ್ನ ಮಕ್ಕಳು ಹೈಸ್ಕೂಲಲ್ಲಿ LKGಯಿಂದ 10thವರೆಗೂ ಸ್ಟೆಲ್ಲಾ ಮಾರಿಸಲ್ಲಿ ಓದಿದರು. ನಂತರ ವಿಜಯ ಕಾಲೇಜು PU ಅಲ್ಲಿ ಓದಿದರು. ಇಲ್ಲಿ ಕೊಡುವಂತಹ ಶಿಕ್ಷಣ ಭಾಳ ಅತ್ಯುತ್ತಮವಾಗಿದೆ. ಯಾಕಂದರೆ ನಾನು SLC ಮುಗಿದ ತಕ್ಷಣ ನನ್ನ ಮಕ್ಕಳನ್ನು ದಾವಣಗೆರೆ, ಶಿವಮೊಗ್ಗ ಕರ್ಕೊಂಡೋದೆ. ಆ ಮಕ್ಕಳು ಯಾರೂ ಆ ಕಾಲೇಜನ್ನು ಒಪ್ಪಲಿಲ್ಲ, ಇಷ್ಟನೂ ಪಡಲಿಲ್ಲ. ನಂತರ ಲಾಸ್ಟಲ್ಲಿ ವಿಜಯ ಪದವಿ ಪೂರ್ವ ಕಾಲೇಜಿಗೆ ಕರ್ಕೊಂಡು ಬಂದಾಗ ನಾವು ಇಲ್ಲೇ ಓದ್ತೀವಿ ಅಂತ ಹೇಳಿದರು. ಇಲ್ಲೇ ಓದಿ ಇಲ್ಲಿ 97% ನನ್ನ ಮಗಳು ತೆಗ್ದಿದ್ದಾಳೆ. ಸಾಕ್ಷಿ ಡಿಯರ್ ತಾಲೂಕಿಗೆ ಎರಡನೇ ಸ್ಥಾನವನ್ನು ಪಡೆದಿದ್ದಾಳೆ. ಅದೇ ರೀತಿ ಸೌರಭ ಅನ್ನೋಳು 90% ತೆಗ್ದಿದ್ದಾಳೆ. ತುಂಬ ಖುಷಿಯಾಗುತ್ತೆ. ಇಲ್ಲಿ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಲೆಕ್ಚರ್ಸಸ್ ಆಗಲಿ ಅಥವಾ ನಮ್ಮ ಪ್ರಾಂಶುಪಾಲರಾಗಲಿ ತುಂಬ ಪ್ರೋತ್ಸಾಹವನ್ನು ನೀಡ್ತಾರೆ. ಮತ್ತು ಮಕ್ಕಳಿಗೆ ತುಂಬ ಕೇರ್ ಮಾಡ್ತಾರೆ. ಆಮೇಲೆ ಯಾವುದೇ ಒಂದು ಎಜುಕೇಷನ್ ಬಗ್ಗೆ ಆಗಲಿ ಏನಾದರೂ ಡೌಟ್ ಇದ್ದರೆ ಸರ್ವತ್ತಲ್ಲಿ ಕೇಳಿದರೂ ಅವರು ಹೇಳ್ತಾರೆ. ಆಮೇಲೆ ಮನೆಗೆ ಬಂದು ಭೇಟಿ ಮಾಡಿ ತಮ್ಮ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡ್ತಾರೆ, ಹೀಗೆ ಓದಿ ಹೀಗೆ ಓದಿ ಅಂತೇಳಿ. ಪ್ರತಿಯೊಬ್ಬರು ಲೆಕ್ಚರ್ಸ್ ಬಗ್ಗೆಯೂ ನನಗೆ ತುಂಬ ಹೆಮ್ಮೆ ಇದೆ. ಎಲ್ಲ ಲೆಕ್ಚರ್ಸಿಗೂ ಮತ್ತು ಪ್ರಾಂಶುಪಾಲರಿಗೂ ಈ ವಿಜಯ ಕಾಲೇಜವರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
Shri Vijaya college ಪದವಿ ಪೂರ್ವ ಕಾಲೇಜು ಕಡದಕಟ್ಟೆ. ಈ ಶಾಲೆಯಲ್ಲಿ ನನ್ನ ಮಗಳು first PUC, second PUC, first PUC, second PUC ಇಲ್ಲೇ ಓದಿದ್ದು. First PUC, second PUC. Second PUCಯಲ್ಲಿ 586 ಅಂಕಗಳನ್ನು ಪಡೆದು ಇಡೀ ಎರಡೂ ತಾಲೂಕಿಗೆ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ನಮ್ಮ ಇಡೀ ಈ ಶಾಲೆಯ, ಈ ಕಾಲೇಜಿನ ಪ್ರಾಂಶುಪಾಲರಿಗೂ ಆಮೇಲೆ ಲೆಕ್ಚರ್ಗಳಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you.